ರಾಜ್ಯಾಧ್ಯಕ್ಷರು, ವಿಕಲಚೇತನ ಅಭಿವೃದ್ಧಿ ಸಂಘ ರಿಜಿಸ್ಟರ್ ಬೆಂಗಳೂರು. ಆ ಮುಖೇನ ನಮ್ಮ ಜಗಳೂರನ್ನು ಕರ್ನಾಟಕ ರಾಜ್ಯಕ್ಕೆ ಪರಿಚಯ ಮಾಡಿಸ್ಕೊಟ್ಟಂಥ ಕೀರ್ತಿ ಅವರು ಸಾಧನೆಗಳ ಬ್ರಹ್ಮ ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ಅಂಥ ಬ್ರಹ್ಮನ್ನ ಪಡೆದಿರೋ ಈ ತಾಲೂಕು ನಾವುಗಳೆಲ್ಲ ಧನ್ಯರು ಅಂತ ಹೇಳಕ್ಕೆ ಬಯಸ್ತಾನೆ. ಅಂಥ ಬ್ರಹ್ಮರವರೇ, ಇನ್ನು ವೇದಿಕೆ ಮೇಲಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಪಟ್ಟಣ ಪಂಚಾಯತಿಯ ಸದಸ್ಯರುಗಳೇ, ನಾಮ ನಿರ್ದೇಶಿತ ಪಟ್ಟಣ ಪಂಚಾಯತಿಯ ಸದಸ್ಯರುಗಳೇ, ತಾಲೂಕಿನ ಅನುಷ್ಠಾನ ಅಧಿಕಾರಿಗಳೇ, ಸಮಾಜದ ವಿವಿಧ ಸಮಾಜದ ಮುಖಂಡರೇ, ತಾಯಂದಿರೇ, ಎಲ್ಲ ವಿಕಲಚೇತನ ಸಹೋದರರೇ, ಮಾಧ್ಯಮ ಮಿತ್ರರೇ, ಯಾಕೆ ನಾನು ಗುರುರಾಜ ಗವಾಯಿಗಳನ್ನು ಸ್ಮರಣೆ ಮಾಡಿಕೊಂಡೆ ಅಂದರೆ, ಅವರ ಸಾಧನೆಯನ್ನು ನಾವು ಸೂಕ್ಷ್ಮವಾಗಿ ಪರಿಚಯ ಮಾಡಿಕೊಂಡ್ರೆ ಅವರಿಗೆ ಹುಟ್ಟು ಕುರುಡು ಎರಡು ಕಣ್ಣಿಲ್ಲ. ನಾವ್ಯಾರೂ ಮಾಡಿದಿರಂಥ ದೊಡ್ಡ ಸಾಧನೆಯನ್ನು ಅವರು ಮಾಡ್ತಾರೆ. ದೇವರು ಕಣ್ಣು ಕಿತ್ಕೊಂಡ್ರೇನು, ಅವರಿಗೆ ಅಂತರಂಗದ ಒಂದು ಕಣ್ಣನ್ನು, ಜ್ಞಾನದ ಕಣ್ಣನ್ನು, ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಚೇತನವಾಗಿರ್ತಕ್ಕಂಥ ಅಂತರ್ಗಣ್ಣನ್ನು, ಮೂರನೇ ಕಣ್ಣನ್ನು ಕೊಟ್ಟಿರ್ತಾನಂತ ನಾವು ಕೇಳ್ಪಟ್ಟಿದ್ದೀವಿ. ಆ ಮುಖೇನ ಅವರು ಮಾಡಿದ ಸಾಧನೆ ಅಷ್ಟಿಷ್ಟಲ್ಲ. ಹಾಗಾಗಿ ಅಂಥವರ ಇವತ್ತು ಒಂದು ಇಲ್ಲಿ ಫೋಟೋವನ್ನು ಹಾಕಿರೋದು ಭಾಳ ನಮಗೆ ಸಂತೋಷದ ವಿಚಾರ. ಜೊತೆಗೆ ಇಲ್ಲಿ ಕೆಲವು ಭಾಳ ಅರ್ಥಪೂರ್ಣವಾದ ವಾಕ್ಯಗಳನ್ನು ಇಲ್ಲಿ ಬರೆದಿದ್ದಾರೆ. ವಿಕಲಚೇತನತೆ ಸಾಧನೆಗೆ ಅಡ್ಡಿ ಆಗಲ್ಲ ಅನ್ನೋದಕ್ಕೆ ಗುರುರಾಜ್ ಗವಾಯಿಗಳೇ ಸಾಕ್ಷಿ. ಭಾಳ ಒಳ್ಳೆಯ ಮಾತನ್ನು ಮತ್ತೊಂದು ಮುಂದುವರಿಸಿದ್ದಾರೆ. ಅನುಕಂಪ ಬೇಡ, ಅವಕಾಶ ಕೊಡಿ. ಅನುಕಂಪ ಬಾಯಲ್ಲಿ ಇರೋರು ಭಾಳ ಜನ ಹುಟ್ಟಿಬಿಟ್ಟಿದ್ದಾರೆ.
ಅಯ್ಯೋ ಈಗ ಆಗಬಾರ್ದಾಗಿತ್ತು, ಅಯ್ಯೋ ಈಗ ಆಗಬಾರ್ದಾಗಿತ್ತು, ಈ ಒಂದು ಅನುಕಂಪದ ಮಾತು ಬೇಡ. ಎಷ್ಟು ಜನ ನಾವು ದಿನನಿತ್ಯ ಬದುಕಿನಲ್ಲಿ ಅವರಿಗೆ ಆಸರೆಯಾಗಿದ್ವಿ, ಊರುಗೋಲಾಗಿದ್ವಿ. ಒಂದು ಕ್ಷಣ ಎಲ್ಲೋ ಬಸ್ ಸ್ಟ್ಯಾಂಡ್ನಲ್ಲಿ ಹೋಗ್ತಾ ಇರ್ತೀವಿ, ಎಲ್ಲೋ ರಸ್ತೆ ದಾಟ್ತಾ ಇರ್ತೀವಿ, ಬಸ್ ಹತ್ತಾ ಇರ್ತೀವಿ, ಅವರಿಗೆ ಎಂದು ನಾವು ಕೈಯಾಗಿ ಕೊಟ್ಟಿದ್ವಿ, ಎಂದು ಧ್ವನಿಯಾಗಿದ್ವಿ, ಬಸ್ಸಿನಲ್ಲಿ ಸೀಟ್ ಬಿಟ್ಟುಕೊಟ್ಟಿದ್ವಿ. ಒಂದೋ ಎರಡು ಸೀಟ್ ಕೊಟ್ಟಿರ್ತಾರೆ ಅಂಗವಿಕಲರಿಗೆ, ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ, ಗರ್ಭಿಣಿಯರಿಗೆ, ಬಾಲಕರಿಗೆ, ಈ ರೀತಿಯಾಗಿರ್ತದೆ. ಅದು ಬಿಟ್ಟರೆ ಅವ್ರ ಸೀಟನ್ನು ಆಕ್ರಮಣ ಮಾಡಿ, ಇವೆಲ್ಲ ಮಾನವೀಯತೆಗಳು. ಹಾಗಾಗಿ ಒಂದು ಒಳ್ಳೆಯ ಉತ್ತಮ ಆಗಿರ್ತಕ್ಕಂಥ ಕೆಲಸವನ್ನು, ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಬ್ರಹ್ಮ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಇಲ್ಲಿ ಏನು 21ಕ್ಕಿಂತ ಹೆಚ್ಚಿನ ವಿಕಲಚೇತನರು ಅಂತ ಗುರುತಿಸಿದ್ದಾರೆ, ಅವರೆಲ್ಲರೂ ಅವ್ರ ಜೊತೆಗೆ ಇರ್ತಾರೆ. ನಾವು ಯಾರು ಮಾಡದಿರೋಂಥ ಸಾಧನೆಯನ್ನು ವಿಕಲಚೇತನರು ಮಾಡಿರೋಂಥದ್ದು ಮಾಧ್ಯಮದಲ್ಲಿ ನಾವು ಕಂಡಿದ್ದೀವಿ, ನಾವು ಕೇಳಿದ್ದೀವಿ. ಇದೊಂದು ಅದ್ಭುತವಾದ ಒಂದು ವಿಸ್ಮಯತೆಯನ್ನು ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ಅವರು ಯಾವುದರಲ್ಲಿ ನಾವು ಹಿಂದೆ ಬಿದ್ದಿಲ್ಲ ಅನ್ನೋಂಥದ್ದು ಅವ್ರು ತೋರಿಸ್ಬೇಕಾಗ್ತದೆ, ತೋರಿಸ್ತಾರೆ. ಅದು ಒಂದು ಭಾಗ. ಆದರೆ ಇನ್ನು ದೇವರವ್ರಿಗೊಂದು ಮಾತು ಹೇಳ್ತಾರೆ ಶ್ರೀಕೃಷ್ಣ ಪರಮಾತ್ಮ, ಮೂಕಂ ಕರೋತಿ ವಾಚನ ಪಂಗುಂ ಲಂಗಾಯಿತೆ ಗಿರಿಯನ್ ಯತ್ಕೃಷ ಒಂದೇ ಮಾಧವಂ ಅಂತ. ಮೂಕರನ್ನು ವಾಚಾಳಿ ಮಾಡುವಂಥ ಶಕ್ತಿ, ಎಳವನನ್ನು ಕುಂಟನನ್ನು ಗಿರಿಯನ್ನು ಹತ್ತಿಸುವಂಥ ಶಕ್ತಿ ಕೊಟ್ಟಂಥ ಮಾಧವನಿಗೆ ನನ್ನ ನಮಸ್ಕಾರ ಅನ್ನಂಥ ಮಾತನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದರು. ಅಂಥ ಗಿರಿಯನ್ನಂಥ ಶಕ್ತಿ ಕೊಟ್ಟಂಥ ಮಾಧವನಿಗೆ ನನ್ನ ನಮಸ್ಕಾರಗಳು ಅನ್ನೋಂಥ ಮಾತು ಅದರರ್ಥ. ಹಾಗಾಗಿ ನಾವುಗಳೆಲ್ಲ ಇವತ್ತು ತಾಯಂದಿರು ಮಕ್ಕಳಿಗೆ ಜನ್ಮ ಕೊಡೋ ಸಂದರ್ಭದಲ್ಲಿ ನವಮಾಸ ತುಂಬಿ ಮಗು ಈ ಜಗತ್ತಿಗೆ ಬರೋದಕ್ಕಿಂತ ಮುಂಚೆ ಪ್ರತಿ ತಿಂಗಳು ವೈದ್ಯರವರಿಗೆ ಸಲಹೆ ಕೊಡ್ತಾರೆ. ತಾಯಿ ಮಗು ತಾಯಿಯ ಗರ್ಭದಲ್ಲಿರಬೇಕಾದ್ರೆ ಪಲ್ಸ್ ಪೋಲಿಯೋ ಅಂತ ಕೊಡ್ತಾರೆ, ಮಗು ಹುಟ್ಟಿದ ಮೇಲೆ ಕೊಡ್ತಾರೆ. ಅಷ್ಟೆಲ್ಲ ಇದ್ರೂ ವಿಜ್ಞಾನಕ್ಕೆ ಸವಾಲಾಗಿ ಮತ್ತೆ ಎಲ್ಲೋ ಅಂಗವಿಕಲತೆ ಅನ್ನೋಂಥದ್ದು ನಿಮಗೆಲ್ಲ ಮೋಸ ಮಾಡಿ ನಿಮ್ಮ ಬಲೆಯಿಂದ ತಪ್ಪಿಸ್ಕೊಂಡು ಹೋಗಿರ್ತಾರೆ. ಹಾಗಾಗಿ ತಾಯಿಯಂದರು ಭಾಳ ಎಚ್ಚರಿಕೆಯಿಂದಿರಬೇಕಾಗ್ತದೆ. ಅದಕ್ಕೆ ಇಂದೊಂದು ಆ ಸ್ಲೋಗನ್ ಇತ್ತು, ಕೊಡುತಾಯಿ ವರವ ಕುಡುಕನಲ್ಲದ ಗಂಡನ ಅಂತೇಳಿ ಒಂದು ಹೆಣ್ಣು ಕೇಳ್ತಾ ಇತ್ತು. ಆದರೆ ಇವತ್ತು ತಾಯಿ ಕೇಳಬೇಕಾಗಿದೆ, ಕೊಡುದೇವರೇ ವರನ ವಿಕಲಚೇತನ ಅಲ್ಲದ ಮಗುವನ್ನಂತ ಕೇಳಂಥ ಸಂದರ್ಭ. ಯಾಕಂತ ಹೇಳಿದರೆ, ತಾಯಿಯಾದಳು ನಾನು ಮಿಡ್ಲ್ ಸ್ಕೂಲ್ ಹೋಗ್ಬೇಕಾದ್ರೆ ಒಬ್ಬ ತಾಯಿ ಬಹುತೇಕ ಹಿಂದುಳಿದ ದಲಿತ ವರ್ಗಕ್ಕೆ ಸೇರಿದಂಥ.